Hi friends, welcome back to Marvel Mahiti kendra YouTube channel. ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಅಲಿಪುರದಲ್ಲಿದ್ದೀವಿ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ P S I free coaching training ಹೇಳ್ಕೊಡ್ತಿದ್ದಾರೆ. ಅದರಲ್ಲಿ ಮೊದಲ ಬ್ಯಾಚ್ ಕಂಪ್ಲೀಟ್ ಆಗಿದೆ, ಈಗ ಎರಡನೇ ಬ್ಯಾಚ್ ನಡೀತಾ ಇದೆ. ಅದರಲ್ಲಿ ನಾನು ನನ್ನ ಸ್ನೇಹಿತನಾದಂಥ ಅವಿನಾಶ್ ಕೂಡ ಈ ಕ್ಯಾಂಪಲ್ಲಿದ್ದೀವಿ. ಅದರ ನಮ್ಮ ಒಂದು ಅನುಭವವನ್ನು ನಿಮಗೆ ತಿಳಿಸ್ಕೊಡಲಿದ್ದೇವೆ. ಹಾಯ್ ಅವಿನಾಶ್.
ಹಾಯ್ ಮಂಜು ಅವರೇ.
ನಮ್ಮ ನಮ್ಮ ವೀಕ್ಷಕರಿಗೆ P S I free coaching ಟ್ರೈನಿಂಗ್ನ ಅನುಭವವನ್ನು ತಿಳಿಸ್ಕೊಡಲ್ವಾ?
ಖಂಡಿತ ಹೇಳ್ಕೊಡ ತಿಳಿಸ್ಕೊಡ ಬನ್ನಿ.
ನೋಡಿ ಫ್ರೆಂಡ್ಸ್, ಇದೇ ಕ್ಯಾಂಪು ನಡೀತಾ ಇದೆ ಟ್ರೈನಿಂಗು. ಬನ್ನಿ ಫ್ರೆಂಡ್ಸ್, ರೂಮ್ಗಳನ್ನೆಲ್ಲ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ತೋರಿಸ್ತಾ ಇದೀವಲ್ಲ, ಇದೆಲ್ಲ ರೂಮ್ಗಳು. ಬನ್ನಿ ಫ್ರೆಂಡ್ಸ್, ಲೈಬ್ರರಿ ಕೂಡ ಇದೆ, ತೋರಿಸ್ಕೊಡ್ತೀನಿ. ಅಲ್ಲಿ ನ್ಯೂಸ್ ಪೇಪರ್ ಕೂಡ ಇರುತ್ತೆ, ಇಲ್ಲಿ ಸೆಲ್ಫ್ ಸ್ಟಡಿ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ವಾಶ್ರೂಮ್ ಕೂಡ ಇದೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದೆ ಡೈನಿಂಗ್ ಹಾಲು.
ಅವಿನಾಶ್, ಕ್ಲಾಸ್ ರೂಮ್ ತೋರಿಸ್ಲಿಲ್ಲ.
ಓ, ನಮ್ಮ ಗುರುಕುಲ ತೋರಿಸಿಲ್ಲ ಅಲ್ವಾ? ಬನ್ನಿ ತೋರಿಸ್ತೀನಿ. ಇದೇ ನಮ್ಮ ಗುರುಕುಲ.
ಅವಿನಾಶ್, ಇದು class timings?
ಓ, nine to five ಇರುತ್ತೆ, ವಿತ್ ಬ್ರೇಕ್ ಇರುತ್ತೆ. ಓ ಮಂಜಣ್ಣ ಅವರ ಪಿ ಟಿ ಬಗ್ಗೆ ಹೇಳಲೇ ಇಲ್ಲ.
ಪಿ ಟಿ ಬಗ್ಗೆ ಎಲ್ಲ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಫಾಲಿನ್ ಇರುತ್ತೆ. ಅದಾದ್ಮೇಲೆ ಮೂರು ಕಿಲೋಮೀಟರ್ ರನ್ನಿಂಗ್ ಔಟ್ ಬಂದಾದ್ಮೇಲೆ ವರ್ಕೌಟು ಮತ್ತು ಎಕ್ಸಸೈಸ್ ಎರಡು ಇಲ್ಲೇ ಮಾಡ್ತೀವಿ. ಈವ್ನಿಂಗು ಡ್ರಿಲ್ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಸೌಲಭ್ಯಗಳು ಇರೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದರ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಇದರ ಸದುಪಯೋಗವನ್ನು ಹೇಗೆ ಪಡೆದುಕೊಳ್ಬೇಕು ಅನ್ನೋದನ್ನ ಬಗ್ಗೆ ಮತ್ತು ಡೇ ಡೇ ಒನ್ ಆ್ಯಕ್ಟಿವಿಟೀಸ್ ಇಲ್ಲಿ ಹೇಗೆ ನಡೆಯುತ್ತೆ, ಏನಿರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡಲಿದ್ದೇನೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ.